ನಮಸ್ಕಾರ ಬಂಧುಗಳೇ. ಯಾವ ರೀತಿ ಚಿಹ್ನೆಗಳು ನಮ್ಮನ್ನು ಶ್ರೀಮಂತರನ್ನಾಗಿ ಮಾಡುತ್ತದೆ, ಕೋಟ್ಯಾಧೀಶರನ್ನಾಗಿ ಮಾಡುತ್ತದೆ, ನಾವು ಉತ್ತಮವಾದ ರೀತಿಯಲ್ಲಿ ಜೀವನ ನಡೆಸಲು ಸಾಧ್ಯವಾಗುತ್ತದೆ ಎಂದು ತಿಳಿಯುವಂತಹ ಕುತೂಹಲ ಹೆಚ್ಚು ಹೆಚ್ಚು ಜನರಲ್ಲಿ ಕಂಡುಬರುತ್ತದೆ. ಅಂತಹ ಜನರು ಅದರ ಬಗ್ಗೆ ತಿಳಿಯಲು ಹಲವಾರು ರೀತಿಯಲ್ಲಿ ಪ್ರಯತ್ನ ಪಡ್ತಾರೆ. ಅದಕ್ಕೆ ಜ್ಯೋತಿಷ ಕೇಳ್ತಾರೆ, ಅಥವಾ ಹಸ್ತರೇಖಾ ಸಾಮುದ್ರಿಕ ಕೇಳ್ತಾರೆ, ಅಥವಾ ಇನ್ನು ಯಾವುದೋ ರೀತಿಯಲ್ಲಿ ತಮ್ಮ ಭವಿಷ್ಯವನ್ನು ತಿಳಿದುಕೊಳ್ಳಲು ಪ್ರಯತ್ನ ಪಡ್ತಾರೆ. ಹಸ್ತರೇಖಾ ಸಾಮುದ್ರಿಕ ಶಾಸ್ತ್ರ ಪ್ರಕಾರ ಶ್ರೀಮಂತರಾಗುವ ಅಥವಾ ಕೋಟ್ಯಾಧೀಶರಾಗುವ ಜನರ ಹಸ್ತದಲ್ಲಿ ಹಲವಾರು ಚಿಹ್ನೆಗಳಿವೆ. ಅಂಥ ಚಿಹ್ನೆಗಳು ಎಲ್ಲಿದ್ದಾಗ, ಯಾವ ರೀತಿ ಇದ್ದಾಗ ಇದರ ಫಲವನ್ನು ಅನುಭವಿಸಲು ಸಾಧ್ಯ ಎಂಬುದನ್ನು ಹಸ್ತ ನೋಡಿ ತಿಳಿದುಕೊಳ್ಳಬಹುದು. ಅಂದರೆ ಇಂತಹ ಚಿಹ್ನೆಗಳು ಹಸ್ತದಲ್ಲಿ ಹೆಚ್ಚು ಎದ್ದು ಕಾಣಿಸುವಂತಿದ್ದಾಗ ಅವರು ಅದರ ಪೂರ್ಣ ಫಲವನ್ನು ಅನುಭವಿಸುತ್ತಾರೆ. ಇಂತಹ ಚಿಹ್ನೆಗಳು ಹಸ್ತದಲ್ಲಿ ಇಲ್ಲಿ ಹೇಳಿರುವ ರೀತಿಯಲ್ಲಿದ್ದಾಗ ಅವರು ಮುಂದೆ ಕೋಟ್ಯಾಧೀಶರಾಗಿ ಜೀವನದಲ್ಲಿ ಅವರು ಅಂದುಕೊಂಡಂತಹ ರೀತಿಯ ಎಲ್ಲ ಸುಖ ಭೋಗಗಳನ್ನು ಅನುಭವಿಸಲು ಸಾಧ್ಯವಿದೆ ಎಂಬ ಸೂಚನೆ. ಅಂದರೆ ಈ ಹಲವಾರು ಚಿಹ್ನೆಗಳಿದೆ, ಅದರಲ್ಲಿ ನಾನು ಇವತ್ತು ಕೆಲವು ಚಿಹ್ನೆಗಳ ಬಗ್ಗೆ ನಿಮ್ಮ ಜೊತೆ ಹಂಚಿಕೊಳ್ಳಬೇಕು. ಅಂದರೆ ಕೋಟ್ಯಾಧೀಶರಾಗುವರ ಹಸ್ತದಲ್ಲಿ ಯಾವ ಚಿಹ್ನೆ ಎಲ್ಲಿದ್ದಾಗ ಅದರ ಫಲ ಎಂಬುದನ್ನು ತಿಳಿಸುತ್ತೇವೆ. ಇಂತಹ ಹಲವಾರು ಚಿಹ್ನೆಗಳಿವೆ, ಅದನ್ನೆಲ್ಲವೂ ಮುಂದಿನ ವೀಡಿಯೋಗಳು ಹೇಳ್ತಾ ಹೋಗುತ್ತೆ. ಇವತ್ತು ನಾನು ಒಂದು 10 ಚಿಹ್ನೆಗಳ ಬಗ್ಗೆ ನಿಮ್ಮ ಜೊತೆ ವಿಷಯ ಹಂಚಿಕೊಳ್ಳಬೇಕೆಂದೆ. ಆ ಚಿಹ್ನೆಗಳಲ್ಲಿ ಸ್ವಲ್ಪ ವ್ಯತ್ಯಾಸವಾದಾಗ ಏನಾಗುತ್ತದೆ, ಆ ಸ್ವಲ್ಪ ವ್ಯತ್ಯಾಸ ಆದಾಗ ಯಾಕೆ ಅದರಲ್ಲಿರುವಂಥ ಫಲಗಳು ಯಾವ ರೀತಿ ಬದಲಾಗುತ್ತೆ ಎಂಬ ವಿಚಾರಗಳು ಸಹ ಇಂದಿನ ಈ ಕಾರ್ಯಕ್ರಮದಲ್ಲಿ ನಾನು ನಿಮ್ಮ ಜೊತೆ ಚರ್ಚೆ ಮಾಡಬೇಕಂತಿದ್ದೇನೆ. ಅಂದರೆ ಕೋಟ್ಯಾಧೀಶರಾಗುವುದು, ಶ್ರೀಮಂತರಾಗುವುದು ಯಾವ ಚಿಹ್ನೆಗಳಿದ್ದಾಗ ಅವರ ಹಸ್ತದಲ್ಲಿ ನಾವು ನೋಡಿ ಹೇಳಬಹುದು ಎಂಬುದನ್ನು ವಿವರಿಸುವುದಕ್ಕಿಂತ ಮೊದಲು
ನೋಡಿರಿ ನೋಡಿರಿ ಹಸ್ತವ ನೋಡಿರಿ, ಉದ್ಯೋಗ ಹಣ ಸೌಭಾಗ್ಯಗಳನ್ನು ತಿಳಿಯಲು ನಿಮ್ಮ ಹಸ್ತ ನೀವೇ ನೋಡಿ, ಕೈಯಲ್ಲದು ನಿಮ್ಮ ಜೀವನ.
ಎಲ್ಲರಿಗೂ Maniyat Times YouTube ಚಾನಲಿಗೆ ಸ್ವಾಗತ. ನಾನು ಹೀಗೆ ಹೇಳಿದೆ, ಮನುಷ್ಯರ ಹಸ್ತದಲ್ಲಿ ಕೆಲವು ಚಿಹ್ನೆಗಳು ಇದ್ದಕ್ಕಿದ್ದಾಗೆ ಎದ್ದು ಕಾಣಿಸುತ್ತದೆ. ಇದ್ದಕ್ಕಿದ್ದಾಗೆ ಎದ್ದು ಕಾಣಿಸುವಂಥದ್ದು ಬೇರೆ ಚಿಹ್ನೆಗಳಿಗಿಂತ ಎಷ್ಟು ಪವರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಅಂಥ ರೇಖೆಗಳಿದ್ದಾಗ ಅದರ ಫಲ ನಾವು ನಿರೀಕ್ಷೆ ಮಾಡುವುದಕ್ಕಿಂತಲೂ ಚೆನ್ನಾಗಿರುತ್ತದೆ. ಅಂತಹ ಒಂದು ಸ್ಥಿತಿ ವಿಶೇಷ ಯಾರ ಹಸ್ತದಲ್ಲಿ ಕಾಣಿಸುತ್ತೆಯೋ ಅವರು ಹಣದಲ್ಲೂ ಸುಖದಲ್ಲೂ ಸಂತೋಷದಲ್ಲೂ ಜೀವನದಲ್ಲಿ ಹೆಚ್ಚು ಹೆಚ್ಚು ಸುಖ ಪಡುವಂತಹ ಒಂದು ವಿಶೇಷ ಗುಣ ಇದರಿಂದ ನಮಗೆ ಗೊತ್ತಾಗುತ್ತದೆ. ಹಾಗಾದರೆ ಅಂತಹ ಚಿಹ್ನೆಗಳು ಯಾವುದು? ಆ ಚಿಹ್ನೆಗಳು ಎಲ್ಲಿದ್ದಾಗ ಅಂತಹ ಫಲವನ್ನು ಅನುಭವಿಸಲು ಸಾಧ್ಯ? ಆ ಚಿಹ್ನೆಗಳಿಂದ ನಮಗೆ ಯಾವಾಗ ನಮ್ಮ ಜೀವನದಲ್ಲಿ ಅಂತಹ ಸುಖಭೋಗ, ಉತ್ತಮ ಮನೆ ಕಟ್ಟಬೇಕು, ಒಳ್ಳೆಯ ವಾಹನ ಕೊಳ್ಳಬೇಕು, ಖರ್ಚಿಗೆ ಸಾಕಷ್ಟು ಹಣ ಬೇಕು, ಮಕ್ಕಳ ಶಿಕ್ಷಣಕ್ಕೆ ಬೇಕು, ಹಾಗೆ ನೂರಾರು ವಿಷಯಗಳ ಬಗ್ಗೆ ಯೋಚನೆ ಮಾಡ್ತಿರುವವರಿಗೆ ಈ ಚಿಹ್ನೆ ಇದ್ದಾಗ, ಇಂತಹ ಚಿಹ್ನೆಗಳು ಎದ್ದು ಕಾಣಿಸುವಂತಿದ್ದಾಗ, ಅದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಎದ್ದು ಕಾಣಿಸುವಂತಿದ್ದಾಗ ನಿಮಗೆ ಅದರ ಫಲಗಳು ಸಿಗುತ್ತದೆ. ಅಂಥ ಚಿಹ್ನೆಗಳು ಯಾವುದು ಎಂದು ನಾನು ಹೇಳುತ್ತೇನೆ. ಇಂಥ ವಿಚಾರಗಳನ್ನು ಹೊತ್ತು ಬರ್ತಿರುವಂತಹ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ನೀವು ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವೀಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿಯಾಗ್ತೀರಿ, ಯಶಸ್ವಿಯಾಗುತ್ತೀರಿ, ಜೀವನದಲ್ಲಿ ಸುಖವನ್ನು ಅನುಭವಿಸಲು ಸಾಧ್ಯವಾಗುತ್ತದೆ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ತುಂಬ ಜನರು ತಮ್ಮ ನಿಖರವಾದ ಭವಿಷ್ಯ ತಿಳಿಯಬೇಕೆಂದು ಕಾಯ್ತಿದ್ದಾರೆ. ಅಂಥವರಿಗಾಗಿ ನೀವು ಮನೆಯಲ್ಲೇ ಕುಳಿತು ನಿಮ್ಮ ಭವಿಷ್ಯವನ್ನು ನೋಡಲು, ತಿಳಿದುಕೊಳ್ಳಲು ನಾವು ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದರಂತೆ ನಿಮಗೆ ಇದರಲ್ಲಿ ನಂಬಿಕೆ ಮತ್ತು ಆಸಕ್ತಿ ಇದ್ದರೆ ಇಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ, ಹಾಯ್ ಅಂತ ಕಳಿಸಿ, ಎಸ್ ಅಂತ ಕಳಿಸಿ, ನನ್ನ ಭವಿಷ್ಯ ತಿಳಿಯಬೇಕಂತ ಕಳಿಸಿ. ಕೂಡಲೇ ನಿಮಗೆ ನಿಮ್ಮ ಭವಿಷ್ಯ ತಿಳಿಯಲು ನೀವೇನು ಮಾಡಬೇಕೆಂದು ನಾವು ತಿಳಿಸುತ್ತೇವೆ. ಅದರಂತೆ ನೀವು ಮುಂದುವರೆದರೆ ನಿಮ್ಮ ಜೀವನದ ನಿಖರವಾದ ಭವಿಷ್ಯವನ್ನು ನಿಮ್ಮ ಮನೆಯಲ್ಲೇ ಕುಳಿತು ನೀವು ತಿಳಿದುಕೊಳ್ಳಲು ಸಾಧ್ಯವಿದೆ. ಹುಟ್ಟಿನಿಂದ ಕೊನೆಯವರೆಗೆ ನಿಮ್ಮ ಜೀವನದಲ್ಲಿ ಏನೇನು ನಡೆಯುತ್ತದೆ ಎಂಬುದನ್ನು ತಿಳಿಸುತ್ತೇವೆ. ಈಗ ನೋಡಿ, ನಾನು ವಿಷಯಕ್ಕೆ ಬರ್ತಾ ಇದ್ದೇನೆ. ಅದೇ ಕೋಟ್ಯಾಧೀಶ್ವರರಾಗುವಂತಹವರ ಹಸ್ತದಲ್ಲಿ ಯಾವ ಚಿಹ್ನೆ ಇರಬಹುದು ಎಂಬುದನ್ನು ನಾವು ಕೆಲವನ್ನು ನೋಡೋಣ. ಈಗ ನೋಡಿ, ನಿಮಗೆ ಗೊತ್ತಿದೆ, ಇದು ಈ ಚಿಹ್ನೆ ಇದೆ. ಈ ಮಂಗಳ ಎರಡರಿಂದ, ಈಗ ಮಂಗಳ ಎರಡು ನಿಮ್ಗೆ ಗೊತ್ತು, ಇದರ ಬಗ್ಗೆ ನಾನು ಹೇಳಿದ್ದೆ. ಇಲ್ಲಿಂದ ಒಂದು ರೇಖೆ, ಇದು ಮಂಗಳ ಎರಡು, ಇಲ್ಲಿಂದ ಒಂದು ರೇಖೆ ಹೀಗೆ ಹೋಗಿ ಇದನ್ನು ಕಟ್ ಮಾಡಿಕೊಂಡು ಇಲ್ಲಿಗೆ, ಅಂದರೆ ಇದು ಸೂರ್ಯ ಬರೋಕೆ, ಅಂದರೆ ಈ ಹೃದಯ ರೇಖೆಯನ್ನು ಕಟ್ ಮಾಡಿ ಮೇಲೆ ಹೋಗಿರಬೇಕು.
ರೇಖೆಯನ್ನು ಬಂದಿದ್ದರೆ, ಹಾಗೆಯೇ ಈ ರೇಖೆ ಹೀಗೆ ಎರಡಾಗಿ ಕವಲೊಡೆದಿದ್ದರೆ ಇವರಿಗೆ ಉನ್ನತ ಸ್ಥಾನಮಾನ ಬರುತ್ತದೆ. ಹಾಗೂ ಅವರ ಜೀವನದಲ್ಲಿ ಅವರು ನಿರೀಕ್ಷೆ ಮಾಡೋದಕ್ಕಿಂತ ಹೆಚ್ಚಿನ ಹಣಕಾಸು ಬಂದು ಸೇರಿ ಅವರು ಜೀವನದಲ್ಲಿ ಸುಖವನ್ನು ಅನುಭವಿಸುತ್ತಾರೆ ಎಂಬುದು ಇಂತಹ ಚಿಹ್ನೆಗಳ ಲೆಕ್ಕ. ಅಂದರೆ ಅದರ ಜೊತೆಯಲ್ಲಿ ಈ ನಮ್ಮ ಈ ರೇಖೆ, ಇದು ನಮ್ಮ ಪ್ಲಾಟ್, ಈ ರೇಖೆ ಹೀಗೆ ಬಂದಿರಬೇಕು, ಈ ರೇಖೆನೂ ಹೀಗೆ ಬಂದಿರಬೇಕು. ಯಾವುದು? ಭಾಗ್ಯರೇಖೆ. ಭಾಗ್ಯರೇಖೆ ಇಲ್ಲಿಂದ ಹೀಗೆ ಬಂದಿರಬೇಕು. ಇಂತಹ ಚಿಹ್ನೆ ಇದ್ದರೆ ಅಂಥ ವ್ಯಕ್ತಿ ಜೀವನದಲ್ಲಿ ಉನ್ನತ ಸ್ಥಾನಮಾನಗಳನ್ನು ಪಡೆದು ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡಿ ಜೀವನದಲ್ಲಿ ಸುಖವನ್ನು ಅನುಭವಿಸುತ್ತಾರೆ ಎಂದು ತಿಳಿಯಬಹುದು. ಈಗ ನೋಡಿ, ಅದಾಯಿತು, ಅದು ಹಾಗೆ ಆಯಿತು ನೋಡಿ. ಈಗ ನಾವು ಒಂದು ವಿಚಾರವನ್ನು ತಿಳಿದುಕೊಂಡಿದ್ದೀವಿ, ನೋಡಿ. ಈಗ ನೋಡಿ, ನಿಮಗೆ ಆಯುಷ ರೇಖೆ ನೋಡಿ, ಇದು ಆಯುಷ ರೇಖೆ ಇದಿಲ್ಲ ನೋಡಿ. ಆಯುಷ ರೇಖೆಯ ಕೊನೆಯಲ್ಲಿ ಈ ರೀತಿ ಮೀನಿನ ಚಿಹ್ನೆ ಇದ್ದರೆ, ಈ ರೀತಿ ಇದ್ದರೆ ಇವರಿಗೆ ಉತ್ತಮ ದಾಂಪತ್ಯ ಜೀವನ, ಉತ್ತಮ ಆರೋಗ್ಯ, ಹಣಕಾಸು, ಆದಾಯ ಎಲ್ಲವೂ ದೊರೆತು ಇವರು ಜೀವನದಲ್ಲಿ ಅಭಿವೃದ್ಧಿಯಾಗುವಂತಹ ಸೂಚನೆ. ನಾನು ಮೊದಲೇ ಹೇಳಿದ್ದೀನಿ, ಇದು ಇದ್ದರೆ ಅಂದರೆ ಇದು ಎದ್ದು ಕಾಣಿಸುವಂತಿರಬೇಕು, ಇಂತಹ ಚಿಹ್ನೆ ಎದ್ದು ಕಾಣಿಸುವಂತಿರಬೇಕು. ಆಗ ಮಾತ್ರ ಇದರ ಫಲವನ್ನು ಅನುಭವಿಸಲು ಸಾಧ್ಯ. ಹೃದಯ ನಮ್ಮ ಆಯುಷ ರೇಖೆಯ ಕೊನೆಯಲ್ಲಿ ಮೀನಿನ ಚಿಹ್ನೆ ಇದ್ದರೆ ದಾಂಪತ್ಯ ಜೀವನ, ಉತ್ತಮ ಆರೋಗ್ಯ, ಹಣಕಾಸು, ಅಧಿಕಾರ ಎಲ್ಲವೂ ದೊರೆಯಲಿದೆ ಎಂಬುದು ಅದರ ಸೂಚನೆ. ಈಗ ನೋಡಿ, ಜ್ಞಾನರೇಖೆಯಿಂದ ಒಂದು ರೇಖೆ ಸೂರ್ಯಪರ್ವಕ್ಕೆ, ಜ್ಞಾನರೇಖೆಯಿಂದ ಒಂದು ರೇಖೆ ಸೂರ್ಯಪರ್ವಕ್ಕೆ, ಹೀಗೆ ಸೂರ್ಯಪರ್ವಕ್ಕೆ ಬಂದಿದ್ದರೆ ಇದು ನಮ್ಮ ಜ್ಞಾನರೇಖೆ. ಜ್ಞಾನರೇಖೆಯಿಂದ ಒಂದು ಸೂರ್ಯರೇಖೆಗೆ, ಸೂರ್ಯಪರ್ವಕ್ಕೆ ಒಂದು ರೇಖೆ ಬಂದಿದ್ದರೆ ಅತ್ಯುತ್ತಮ ಫಲ. ಇವರಿಗೆ ಜೀವನದಲ್ಲಿ ಅವರು ಯಾವುದೇ ವ್ಯವಹಾರ ಮಾಡಿದರೂ ಅವರು ಯಶಸ್ವಿಯಾಗುತ್ತಾರೆ. ಜೀವನದಲ್ಲಿ ಎಂತಹ ವ್ಯವಹಾರ ಮಾಡಿದರೂ ಅವರು ಯಶಸ್ವಿಯಾಗುತ್ತಾರೆ. ಆದರೆ ಸಂಬಂಧಿಕರೊಡನೆ ಪಾಲುದಾರಿಕೆಯಲ್ಲಿ ಯಾವುದೇ ವ್ಯವಹಾರ ಮಾಡಿದರೂ ಅದರಿಂದ ಅವರು ನಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಆದುದರಿಂದ ಎಚ್ಚರವಾಗಿರಬೇಕು. ಪಾಲುದಾರಿಕೆಯಲ್ಲಿ ಯಾವುದೇ ವ್ಯವಹಾರ ಮಾಡಲು ಹೋಗಬಾರದು. ಸ್ವಂತವಾಗಿ ಸಣ್ಣದಾಗಿ ಒಂದು ವ್ಯವಹಾರ ಆರಂಭಿಸಿದರೂ ಕೊನೆಗೆ ಅದು ದೊಡ್ಡ ವ್ಯವಹಾರವಾಗಿ ಬೆಳೆದು ಕೈ ತುಂಬ ಹಣ ಬರುವಂತಹ ಸ್ಥಿತಿ ವಿಶೇಷ ಇವರಲ್ಲಿ ಕಂಡುಬರುತ್ತದೆ ಎಂಬುದು ಈ ರೇಖೆಯಿಂದ ನಾವು ತಿಳಿಯಬಹುದಾದಂತಹ ವಿಷಯವಾಗಿದೆ.
ಇವರು ಹೆಚ್ಚಾಗಿ ವಿದೇಶಿಯರೊಂದಿಗೆ, ವಿದೇಶದೊಂದಿಗೆ ಸಂಬಂಧವಿರುವಂತಹ ವ್ಯವಹಾರವಾದರೆ ಅತ್ಯುತ್ತಮವಾದಂತಹ ಗಳಿಕೆ ಇವರದಾಗಿರುತ್ತದೆ. ಆದಾಯವನ್ನು ಪಡೆಯಬಹುದಾಗಿದೆ, ಅತ್ಯುತ್ತಮವಾದ ಆದಾಯವನ್ನು ಇವರು ಪಡೆಯಬಹುದಾಗಿದೆ. ಇನ್ನು ನೋಡಿ, ಈಗ ಹೆಬ್ಬೆರಳ ಕೆಳಗೆ, ಇದು ಹೆಬ್ಬೆರಳ ಕೆಳಗೆ, ಇದು ಹೆಬ್ಬೆರಳು, ಹೆಬ್ಬೆರಳ ಕೆಳಗೆ ಇಂತಹ ಹೀಗೆ ಒಂದು ಮೀನಿನ ಚಿಹ್ನೆ. ಇದು ಒಂಥರ ಸರಪಳಿ ಥರ ಇದ್ದು, ಹೀಗೆ ಇಲ್ಲೊಂದು ಸರಪಳಿ ಥರ ಇದ್ದು, ಇಲ್ಲಿ ಒಂದು ಮೀನಿನ ಚಿಹ್ನೆಯೂ ಇದ್ದರೆ, ಇವರಿಗೆ ಸಂಬಂಧ, ರಿಲೇಷನ್ಶಿಪ್ಪು ಹೆಚ್ಚು. ಅಂದರೆ ಅನೈತಿಕವಾಗಿ ಸಂಬಂಧ ಇರ್ಬೋದು, ಪ್ರಣಯ ಸಂಬಂಧ ಇರ್ಬೋದು, ಅಂತಹ ಸಂಬಂಧಗಳು ಹೆಚ್ಚಾಗಿ ಕಂಡುಬರುತ್ತದೆ. ಇಲ್ಲೂ ಈ ಮೀನಿನ ಚಿಹ್ನೆ ಇದ್ದರೆ, ಇಲ್ಲೂ ಇದೇ ರೀತಿ ಮೀನಿನ ಚಿಹ್ನೆ ಇದ್ದರೆ ಅವರು 50ನೇ ವಯಸ್ಸಿನ ಮೇಲೆ ಪ್ರಣಯ ವಯಸ್ಸಿನ ಮೇಲಿಕ ಪ್ರೇಮ ಪಾಶದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಅವರ ಪ್ರಣಯ ಕಾಲ 50ನೇ ವಯಸ್ಸಿನ ಮೇಲೆ ಯಾವುದಾದ್ರೂ ಒಬ್ಬರೊಂದಿಗೆ ಪ್ರಣಯಕ್ಕೆ ಸಿಕ್ಕಿಬಿದ್ದು ಅವರು ಹೆಚ್ಚು ಕಷ್ಟಪಡುವಂಥ ಸಾಧ್ಯತೆ ಇದೆ ಎಂಬುದನ್ನು ತಿಳ್ಕೋಬೇಕು. ಹೀಗೆ ಇಲ್ಲಿ ಸರಪಳಿ ಥರ ಇರಬೇಕು. ಇಲ್ಲಿ ಒಂದು ಮೀನಿನ ಚಿಹ್ನೆ ಇದ್ದರೆ 50ನೇ ವಯಸ್ಸಿನ ಮೇಲೆ ಅವಳು ಪ್ರಣಯ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಇನ್ನು ನೋಡಿ, ಇದು ಮನಿ ಟ್ರಯಾಂಗಲ್ ಅಂತ ನಿಮಗೆ ಗೊತ್ತು. ಇದಿಲ್ಲಿ ಮನಿ ಟ್ರಯಾಂಗಲ್ ನೋಡಿ, ಇಲ್ಲಿ ಮನಿ ಟ್ರಯಾಂಗಲ್ ಬರುತ್ತೆ. ಇದು ಬುಧರೇಖೆ ಅಥವಾ ವಿಜಯರೇಖೆ, ಈ ಆಯುಷ ರೇಖೆ, ಈ ಭಾಗ್ಯರೇಖೆ, ಈ ಜ್ಞಾನರೇಖೆ, ಇದರ ಮಧ್ಯೆ ಇಲ್ಲಿ ಒಂದು ಕೈ ಮಧ್ಯದಲ್ಲಿ ಒಂದು ಟ್ರಯಾಂಗಲ್ ಅಂದರೆ ತ್ರಿಕೋಣ ಚಿಹ್ನೆ ಮೂಡುತ್ತದೆ. ಅದಕ್ಕೆ ಒಂದು ಈ ರೀತಿಯ ಒಂದು ಬಂದರೆ, ಈ ರೀತಿಯಲ್ಲಿ ಒಂದು ಬಂದಾಗ, ರೇಖೆ ಬಂದಾಗ ಇಲ್ಲಿ ಎರಡು ಟ್ರಯಾಂಗಲ್ ಆಗುತ್ತದೆ. ಒಂದು ಟ್ರಯಾಂಗಲ್ ಇದ್ದಾಗ ಅದು ಒಳ್ಳೆಯದೇ, ಆದರೆ ಈ ರೀತಿ ಎರಡು ಟ್ರಯಾಂಗಲ್ ಆದಾಗ, ಎರಡು ಟ್ರಯಾಂಗಲ್ ಇದ್ದರೆ ಇವರು ಕೋಟ್ಯಾಧೀಶರಾಗುವುದನ್ನು ಯಾರಿಂದಲೂ ತಡೆಯಲು ಸಾಧ್ಯವಿಲ್ಲ. ಅವರು ಕೋಟ್ಯಾಧೀಶರಾಗೇ ಆಗುತ್ತಾರೆ. ಆದರೆ ಈ ರೇಖೆ ಮತ್ತು ಈ ರೇಖೆ ಎದ್ದು ಕಾಣಿಸುವಂತಿರಬೇಕು, ಎದ್ದು ಕಾಣಿಸುವಂಥ ಒಂದು ಟ್ರಯಾಂಗಲ್ ಆಗಿರಬೇಕು. ಎರಡು ಟ್ರಯಾಂಗಲ್ ಬಂದಾಗ ಅಂತಹ ಒಂದು ಸ್ಥಿತಿ ವಿಶೇಷ ಇವರಲ್ಲಿ ಕಂಡುಬರುತ್ತದೆ. ಆದರೆ ಇದರ ಮಧ್ಯೆ ಯಾವುದಾದರೂ ಕಪ್ಪು ಚುಕ್ಕಿಯೇನೋ ಅಂತಹ ದೋಷಫಲದ ಚಿಹ್ನೆಗಳಿದ್ದರೆ ಅದರ ಫಲವನ್ನು ಅನುಭವಿಸಲು ಸಾಧ್ಯವಾಗುವುದಿಲ್ಲ. ಆದರೆ ಇದು ಕ್ಲಿಯರ್ ಆಗಿದ್ದರೆ ಅವರನ್ನು ಕೋಟ್ಯಾಧೀಶರಾಗುವುದನ್ನು ಯಾರಿಂದಲೂ ತಡೆಯಲು ಸಾಧ್ಯವಾಗುವುದಿಲ್ಲ. ಇನ್ನು ಆಯುಷ ರೇಖೆ ಇದೆ ನೋಡಿ, ಆಯುಷ ರೇಖೆ, ಇದು ಆಯುಷ ರೇಖೆ. ಆಯುಷ ರೇಖೆಯಲ್ಲಿ ಈ ರೀತಿ ಈ ರೀತಿ ಹಲವು ಗೆರೆಗಳಿದ್ದರೆ ಇದನ್ನು ನಾವು ಅಭಿವೃದ್ಧಿ ರೇಖೆ ಎನ್ನುತ್ತೇವೆ. ಇಂತಹ ಅಭಿವೃದ್ಧಿ ರೇಖೆ ಇದ್ದರೆ ಹಾಗೂ ಮನಿ ಟ್ರಯಾಂಗಲ್ ಚೆನ್ನಾಗಿದ್ದರೆ ಅವರು ಕೋಟ್ಯಾಧೀಶರಾಗಿ ಜೀವನದಲ್ಲಿ ಶ್ರೀಮಂತಿಕೆಯನ್ನು ಅನುಭವಿಸುತ್ತಾರೆ, ಶ್ರೀಮಂತಿಕೆಯ ಸುಖವನ್ನು ಅನುಭವಿಸುತ್ತಾರೆ. ಇದೇ ಶ್ರೀಮಂತಿಕೆಯ ಸುಖವನ್ನು ಅನುಭವಿಸುತ್ತಾರೆ. ಈಗ ನೋಡಿ, ಇಷ್ಟ ಆಯಿತು. ಹಾಗಾದರೆ ಇನ್ನೊಂದು ವಿಚಾರವನ್ನು ನಾನು ನಿಮಗೆ ಹೇಳಬೇಕೆಂದಿದ್ದೇನೆ. ಅದಂದರೆ ಈಗ ಶ್ರೀಮಂತಿಕೆಯನ್ನು ಅನುಭವಿಸೋದು. ತುಂಬ ಜನಕ್ಕೆ ತಾವು ಮನೆ ಕಟ್ತೀವೋ ಇಲ್ಲವೋ ಎಂಬಂತಹ ಸ್ವಂತ ಮನೆ ಹೊಂದುವಂತಹ ಆಸೆ ಇರುತ್ತದೆ. ಅವರಿಗೆ ತಮಗೆ ಮನೆ ಮಾಡಿಕೊಳ್ಳಲು ಸಾಧ್ಯವೇ ಎಂಬ ಅನುಮಾನವಿರುತ್ತದೆ. ಅಂತಹ ವ್ಯಕ್ತಿಗಳಲ್ಲಿ ನಾವು ನೋಡಬೇಕಾಗಿದ್ದು ನೋಡಿ, ಈ ಥರ ಟ್ರಯಾಂಗಲ್ ಆಯುಷ ರೇಖೆ ಮೇಲೆ ಈ ರೀತಿಯ ಟ್ರಯಾಂಗಲ್ ಕಂಡು ಬಂದರೆ ಇದನ್ನು ಲೆಕ್ಕ ಹಾಕಿ ಯಾವ ವಯಸ್ಸಿನಲ್ಲಿ ಮನೆ ಕಟ್ಟಿಸಲು ಸಾಧ್ಯ ಎಂಬುದನ್ನು ತಿಳಿದುಕೊಳ್ಳುತ್ತೇವೆ. ಅಂದರೆ ಈಗ ಇಲ್ಲಿಂದ ಲೆಕ್ಕ ಹಾಕಿದರೆ ಇಲ್ಲಿಂದ ಇಲ್ಲಿಗೆ ಈ ವಯಸ್ಸಿನಲ್ಲಿ ಹೆಚ್ಚು ಕಡಿಮೆ ಇವರು ಇಲ್ಲಿ 40, 30, 50 ಹಾಗೆ ಆ ವಯಸ್ಸಿನಲ್ಲಿ ಮನೆ ಕಟ್ಟಿಸುತ್ತಾರೆ ಎಂಬುದರ ಸೂಚನೆ. ಹೀಗೆ ಟ್ರಯಾಂಗಲ್ ಅದೇ ಈ ರೀತಿಯ ಇದ್ದಾಗ ಅವರು ಮನೆ ಕಟ್ಟಿಸುತ್ತಾರೆ ಎಂಬುದರ ಸೂಚನೆ. ಇದು ಅವರು ಮನೆ ಕಟ್ಟುವಂತಹ ಸೂಚನೆ. ಇನ್ನು ನೋಡಿ, ಇದು ನಮ್ಮ ಜ್ಞಾನರೇಖೆ. ಈ ಜ್ಞಾನರೇಖೆಯ ಕೆಳಗೆ ಈ ಥರ ಟ್ರಯಾಂಗಲ್, ಜ್ಞಾನರೇಖೆಯ ಕೆಳಗೆ ಟ್ರಯಾಂಗಲ್ ಇದ್ದರೆ ಈ ರೀತಿ ಜ್ಞಾನರೇಖೆಯ ಕೆಳಗೆ ಈ ರೀತಿಯ ಟ್ರಯಾಂಗಲ್ ಇದ್ದರೆ ಅವರು ಯಾವುದಾದರೂ ಒಂದು ಲಾಟ್ರಿ ಹೊಡೆಯುವಂಥದ್ದು ಅಥವಾ ಸ್ಟಾಕ್ ಮಾರ್ಕೆಟಿಂದನೋ ಅಥವಾ ಜೂಜಿನಿಂದನೋ ಅಥವಾ ಅಂತಹ ಯಾವುದಾದ್ರೂ ರೀತಿಯಲ್ಲಿ ಇವರಿಗೆ ಇದ್ದಕ್ಕಿದ್ದ ಹಾಗೆ ಹೇರಳ ಧನ ಬಂದು ಸೇರಲಿದೆ. ಹೇರಳ ಧನ ಅಂದರೆ ಹೇಗೆ? ಅವರಿಗೆ ಉತ್ತಮವಾದ ರೀತಿಯಲ್ಲಿ ಆಕಸ್ಮಿಕ ಧನಲಾಭವಾಗುವಂಥ ಸಾಧ್ಯತೆ ಇದೆ. ಹಾಗೆ ಧನಲಾಭದಿಂದ ಅವರು ಹೆಚ್ಚಿನ ಶ್ರೀಮಂತಿಕೆಯನ್ನು ಅನುಭವಿಸುತ್ತಾರೆ ಎಂಬುದು ಇದರ ಸೂಚನೆ. ಈಗ ಇನ್ನೊಂದು ವಿಚಾರವನ್ನು ನಾವು ನಿಮ್ಮ ಜೊತೆ ಹಂಚಿಕೊಳ್ಳಬೇಕೆಂದಿದ್ದೇನೆ. ನೋಡಿ, ಇದು ಇದು ಗೆರೆ ಗೊತ್ತಿದೆ ನಿಮಗೆ, ಆಯುಷ ರೇಖೆ ಮತ್ತು ಆಯುಷ ರೇಖೆ ಮತ್ತು ಇದು ಆಯುಷ ರೇಖೆ, ಇದು ಜ್ಞಾನರೇಖೆ, ಇದು ಹೃದಯ ರೇಖೆ. ಈಗ ಆಯುಷ ರೇಖೆಯಲ್ಲಿ ನೋಡಿ, ಈಗ ನೋಡಿ ಆಯುಷ ರೇಖೆ, ಇಲ್ಲೊಂದು ರೇಖೆ, ಇದು ನಮ್ಮ ಭಾಗ್ಯರೇಖೆ. ಹೀಗೆ ಇದ್ದಾಗ, ಈ ರೀತಿ ಇದ್ದಾಗ ನೋಡಿ, ಇಲ್ಲಿಂದ ಒಂದು ರೇಖೆ ಹೀಗೆ, ಇಲ್ಲಿಂದ ಹೀಗೆ ರೇಖೆಗಳು, ಹೀಗೆ ರೇಖೆಗಳು, ಹೀಗೆ ರೇಖೆಗಳು, ಹೀಗೆ ರೇಖೆಗಳು, ಹೀಗೆ ರೇಖೆಗಳಿದ್ದಾಗ, ಆಗ ನೋಡಿ ಇಂತಹ ರೇಖೆಗಳಿದ್ದಾಗ ಇಲ್ಲಿ ಒಂದು ಟ್ರಯಾಂಗಲ್ ಏರ್ಪಡುತ್ತದೆ. ಇಲ್ಲಿ ಮಂಗಳದಿಂದ ಮಂಗಳ ಎರಡರಿಂದ ಒಂದು, ಮಂಗಳ ಎರಡರಿಂದ ಈ ಒಂದು ರೇಖೆ ಹೀಗೆ ಹೀಗೆ ಹೋಗುತ್ತೆ. ಹೀಗಿದ್ದಾಗ ಈ ರೇಖೆ ಹೀಗಿರುತ್ತೆ, ಈ ರೇಖೆ ಈಗ ಸೂರ್ಯರೇಖೆ ಹೀಗೆ ಬರುತ್ತದೆ, ಸೂರ್ಯರೇಖೆ ಬರುತ್ತೆ, ಇದು ಟ್ರಯಾಂಗಲ್ ಆಗುತ್ತೆ. ನೋಡಿ ಈ ರೇಖೆ, ಈ ರೇಖೆ ಇದು ನಮ್ಮ ಭಾಗ್ಯರೇಖೆಯಿಂದ ಹೀಗೆ ಸೂರ್ಯರೇಖೆಯು ಬಂದಾಗ ಅದು ಟ್ರಯಾಂಗಲ್ ಆಗುತ್ತದೆ. ಆ ಟ್ರಯಾಂಗಲ್ ಆದಾಗ ಇವರು ಕೋಟ್ಯಾಧೀಶರಾಗುವುದನ್ನು ನಾವು ನೋಡಬಹುದು. ಅಂದರೆ ಇಲ್ಲಿಂದ ಭಾಗ್ಯರೇಖೆಯಿಂದ ಒಂದು ರೇಖೆ, ಸೂರ್ಯರೇಖೆಗೆ ಒಂದು ರೇಖೆ, ಇದು ನಮ್ಮ ಬುಧ ರೇಖೆಗೆ ಮತ್ತೊಂದು ರೇಖೆ, ಶನಿ ಪರ್ವಕ್ಕೆ ಹೀಗೆ ಬಂದು ಇದು ಒಂದು ಟ್ರಯಾಂಗಲ್, ಇದು ಒಂದು ತ್ರಿಕೋಣ ಅಲ್ಲ ತ್ರಿಶೂಲದ ಆಕೃತಿಯಲ್ಲಿ ಏರ್ಪಡುತ್ತದೆ. ಹೀಗಿದ್ದಾಗ ಇಂಥವರು ಸಹ ಕೋಟ್ಯಾಧೀಶರಾಗುತ್ತಾರೆ. ಈ ರೀತಿಯ ಗೆರೆ ಇರುವುದರಿಂದ ಇವರು ವ್ಯವಹಾರದಿಂದ ಹೆಚ್ಚು ಹಣವನ್ನು ಸಂಪಾದನೆ ಮಾಡುತ್ತಾರೆ. ಹೀಗೆ ಅವರು ವ್ಯವಹಾರ ಮತ್ತು ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡಿ ಜೀವನದಲ್ಲಿ ಹೆಚ್ಚಿನ ಶ್ರೀಮಂತಿಕೆಯನ್ನು ಅನುಭವಿಸುತ್ತಾರೆ. ಈ ರೀತಿಯ 10 ಪಾಯಿಂಟ್ಗಳನ್ನು ನಾನು ನಿಮಗೆ ಹೇಳಿದ್ದೇನೆ. ಈ ಪಾಯಿಂಟ್ಗಳು ಶ್ರೀಮಂತಿಕೆಯನ್ನು ಅನುಭವಿಸುವ ಜನರಲ್ಲಿ ಕಂಡುಬರುವಂತಹ ಚಿಹ್ನೆಗಳಾಗಿವೆ. ಆದರೆ ಇದರ ಫಲವನ್ನು ಪಡೆಯಬೇಕಾದರೆ ಅದು ಎದ್ದು ಕಾಣಿಸುವಂತಿರಬೇಕು. ಯಾವುದೇ ದೋಷ ಫಲಗಳು ಅದರಲ್ಲಿ ಇರಬಾರದು. ದೋಷ ಫಲಗಳಿದ್ದರೆ ಅದರ ಫಲ ನಿಮಗೆ ದೊರೆಯುವುದಿಲ್ಲ, ಅಥವಾ ಮಬ್ಬಾಗಿದ್ದರೆ ಅದರ ಫಲ ಕ್ಷೀಣಿಸುತ್ತಾ ಹೋಗುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಸರಿಯಾದ ರೀತಿಯಲ್ಲಿ ಹಸ್ತವನ್ನು ಪರಿಶೀಲಿಸಿ ನೋಡಲು ತಿಳಿದವರಿಗೆ ಮಾತ್ರ ಅದನ್ನು ಯಾವ ಟೈಮು ಯಾವಾಗ ಶ್ರೀಮಂತಿಕೆ ಬರುತ್ತದೆ ಎಂಬುದನ್ನು ಹೇಳಲು ಸಾಧ್ಯ.
ಇಂತಹ ವಿಚಾರಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ನೀವು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿ ಆಗ್ತೀರಿ, ಯಶಸ್ವಿ ಆಗುತ್ತೀರಿ, ಸಂತೋಷವನ್ನು ಅನುಭವಿಸಲು ಸಾಧ್ಯ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಇದರಲ್ಲಿ ಆಸಕ್ತಿ ಮತ್ತು ನಂಬಿಕೆ ಇರುವಂತಹ ತುಂಬ ಜನರು ತಮ್ಮ ಭವಿಷ್ಯ ತಿಳಿಯುವುದು ಏನು ಮಾಡಲಿ ಅಂತ ಕೇಳ್ತಿದ್ದಾರೆ. ಅಂಥವರಿಗಾಗಿ ನೀವು ಮನೆಯಲ್ಲೇ ಕುಳಿತು ನಿಮ್ಮ ಭವಿಷ್ಯವನ್ನು ತಿಳಿಯುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಅದರಂತೆ ನಿಮ್ಮ ಭವಿಷ್ಯ ತಿಳಿಯಲು ನಿಮಗೆ ಆಸಕ್ತಿ ಇದ್ದರೆ ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ಹಾಯ್ ಅಂತ ಕಳಿಸಿ, ಎಸ್ ಅಂತ ಕಳಿಸಿ, ನಮ್ಮ ಭವಿಷ್ಯ ತಿಳಿಯಬೇಕು ಅಂತಾದರೂ ಕಳಿಸಿ. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ನಿಖರವಾದ ಭವಿಷ್ಯವನ್ನು ನೀವು ಹುಟ್ಟಿದಾಗಲಿಂದ ಕೊನೆಯವರೆಗೆ ಏನೇನು ನಿಮ್ಮ ಜೀವನದಲ್ಲಿ ನಡೆಯಲಿದೆ ಎಂಬುದನ್ನು ತಿಳಿಸುತ್ತೇವೆ. ಅದಕ್ಕಾಗಿ ಏನು ಮಾಡಬೇಕೆಂಬುದನ್ನು ತಿಳಿಸಿ ನೀವು ಅದರಂತೆ ಮುಂದುವರೆದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲಿ ಕುಳಿತು ನೋಡಬಹುದು. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.